ಕೋಲಾರ ನಗರದ ನಚಿಕೇತನ ನಿಲಯ ಆವರಣದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ ಆತ್ಮವಿಶ್ವಾಸ ವೇದಿಕೆ ಹಾಗೂ ದಲಿತ ಶಕ್ತಿ ಸೇನೆ ವತಿಯಿಂದ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ನೇತೃತ್ವ ಹಾಗೂ ಅಧ್ಯಕ್ಷತೆಯನ್ನ ಸದರಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸೀಸಂದ್ರ ದಿಢೀರ್ ಎಂಎನ್ ಭಾರದ್ವಾಜ್ ಅವರು ವಹಿಸಿದ್ರು. ಕಾರ್ಯಕ್ರಮ ಕುರಿತು ಮಾತನಾಡಿದ್ದು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನವನ್ನ ರಚನೆ ಮಾಡಿದ್ದು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಸಂವಿಧಾನಕ್ಕೆ ಯಾವುದೇ ಜಾತಿ ಮತ ಭೇದವಿಲ್ಲ. ಸಂವಿಧಾನವು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಸಂವಿಧಾನಕ್ಕೆ ಪ್ರತಿಯೊಬ್ಬರೂ ತಲೆಬಾಗುತ್ತಾ ಗೌರವವನ್ನ ನೀಡಬೇಕು ಅಂತ ಹೇಳಿದ್ರು. ಇನ್ನು ಸಂವಿಧಾನ ರಕ್ಷಣೆ ಮಾಡುವುದು ಪ್ರತಿಯೊಬ್ಬ ಭಾರತ ಪ್ರಜೆಯ ಕರ್ತವ್ಯ. ಸಂವಿಧಾನವು ಕಟ್ಟ ಕಡೆ ಪ್ರಜೆಗೂ ಸಿಗಬೇಕು ಹಾಗೂ ಸಂವಿಧಾನದ ಹಕ್ಕುಗಳು ಪ್ರತಿಯೊಬ್ಬರಿಗೂ ಸಿಗಬೇಕು. ಪ್ರತಿಯೊಬ್ಬರೂ ಸಂವಿಧಾನ ಜ್ಞಾನವನ್ನ ಪಡೆಯಲು ಸಂವಿಧಾನ ಗ್ರಂಥವನ್ನ ಪ್ರತಿದಿನ ಅಧ್ಯಯನ ಮಾಡಬೇಕು. ಆಗ ಜ್ಞಾನ ಅಭಿವೃದ್ಧಿಯಾಗುವುದರ ಜೊತೆಗೆ ಸಮಾಜದಲ್ಲಿ ಯಾವ ರೀತಿ ಜೀವನ ಸಾಧಿಸಬಹುದು ಎಂಬುದು ಅರಿವಾಗುತ್ತೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಹೆಚ್ಚು ಮಹತ್ವ ನೀಡಿ ಶಿಕ್ಷಣದಿಂದ ಮಾತ್ರ ನಾವುಗಳು ಅಭಿವೃದ್ಧಿ ಹೊಂದಲು ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ಶಿಕ್ಷಣವನ್ನ ಪಡೆದು ನವ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಎಬಿ ನ್ಯೂಸ್ ಕೋಲಾರ ಜಿಲ್ಲಾ ವರದಿಗಾರರಾದ ಇಲಿಯಾಸ್ ಪಾಷಾ ಅವರಿಗೆ ಸನ್ಮಾನ ಕೂಡ ಮಾಡಲಾಯಿತು. ಇತ್ತೀಚೆಗೆ ಅವರು ಪತ್ರಿಕಾ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿರುವ ಕಾರಣ ಹಾಗೂ ಇನ್ನೂ ಹೆಚ್ಚು ಸಾಧನೆ ಮಾಡಲಿ ಎಂಬಂತ ಉದ್ದೇಶದಿಂದ ಅವರಿಗೆ ನಾವು ಸನ್ಮಾನ ಮಾಡುತ್ತಿದ್ದೇವೆ ಅಂತ ಗುಣಗಾನ ಮಾಡಿದ್ರು. ಇವರು ಪತ್ರಿಕಾ ಕ್ಷೇತ್ರದಲ್ಲಿ ನಿರಂತರ ಸೇವೆ ಸಲ್ಲಿಸಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂತ ಕೆಲಸ ಮಾಡಬೇಕು. ಹಾಗಾಗಿ ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ನೀಡಲಿ ಅಂತ ಹಾರೈಸಿದ್ರು. ಬಳಿಕ ಎಬಿ ನ್ಯೂಸ್ ಜಿಲ್ಲಾ ಪತ್ರಕರ್ತ ಇಲಿಯಾಸ್ ಪಾಷಾ ಮಾತನಾಡುತ್ತಾ, ಇಂದು ನನಗೆ ಬಹಳ ಸಂತೋಷವಾಗಿದೆ. ಯಾಕಂದ್ರೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಹಾಗೂ ಅಂಬೇಡ್ಕರ್ ಪ್ರತಿಮೆ ಮುಂದೆ ಸಂವಿಧಾನ ಮಾಡುತ್ತಿರುವುದು ನನಗೆ ಬಹಳ ಹೆಮ್ಮೆಯ ವಿಚಾರವಾಗಿದೆ. ಆದ್ದರಿಂದ ನಾನು ಆತ್ಮವಿಶ್ವಾಸ ವೇದಿಕೆ ಸಂಘಟನೆಗೆ ಚಿರಋಣಿಯಾಗುತ್ತೇನೆ ಅಂತ ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ವೆಂಕಟೇಶ್, ಎಬಿ ನ್ಯೂಸ್ ರಾಜ್ಯ ವರದಿಗಾರರಾದ ಸಜ್ಜಾದ್ ಪಾಷಾ, ಚಿಕ್ಕನಹಳ್ಳಿ ಸುರೇಶ್, ನುಕ್ಕನಹಳ್ಳಿ ಮುನಿಯಪ್ಪ, ಪತ್ರಕೊಡಹಳ್ಳಿ ನಾರಾಯಣಸ್ವಾಮಿ, ಗಣೇಶ್, ಸಿಂಗಡಹಳ್ಳಿ ಲಕ್ಷ್ಮೀನಾರಾಯಣಪ್ಪ, ಆನಂದ, ಜಿ ನಾರಾಯಣಸ್ವಾಮಿ, ಮುನಿಯಪ್ಪ, ಕೆಂಬೋಡಿ ನಾರಾಯಣಸ್ವಾಮಿ, ಮೂರಂಡಳ್ಳಿ ನಾರಾಯಣಸ್ವಾಮಿ, ಅನ್ವರ್ ಖಾನ್ ಹಾಗೂ ಇನ್ನು ಮುಂತಾದವರು ಭಾಗವಹಿಸಿದ್ರು.
ಏನಿವತ್ತು ಕೋಲಾರದ ನಚಿಕೇತನ ನಿಲಯದಲ್ಲಿ ಆತ್ಮವಿಶ್ವಾಸ ವೇದಿಕೆ ಹಾಗೂ ದಲಿತ ಶಕ್ತಿ ಸೇನೆ ಮತ್ತು ಶಿಕ್ಷಕರ ಬಳಗ, ಅಂಬೇಡ್ಕರ್ ಅಭಿಮಾನಿಗಳ ಬಳಗ ಇವತ್ತು ನಮ್ಮ ಸಂಯುಕ್ತಾಶ್ರಯದಲ್ಲಿ ಈ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಏನಿದು ಉದ್ದೇಶ ಅಂದರೆ, ಇವರು ಎ ಬಿ ನ್ಯೂಸ್ ಜಿಲ್ಲಾ ವರದಿಗಾರರಾದ ಇಲಿಯಾಸ್ ಪಾಷಾ ಅವರು, ಅವ್ರಿಗೆ ಇನ್ನೂ ಒಳ್ಳೆ ಸುದ್ದಿಗಳು ಮಾಡಲಿ.
ಇವತ್ತಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಯಕರ್ತರು ನನಗೆ ಸನ್ಮಾನ ಮಾಡಿರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ನಾನು ಜನ್ಮದಿನ ನಾನು ಎಲ್ರಿಗೆ ಧನ್ಯವಾದ ಹೇಳ್ಕೊತೀನಿ. ನಾವು ಎ ಬಿ ನ್ಯೂಸಿಂದ ಇನ್ನೂ ಇದೇ ಥರ ಸಾಧನೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ನಾವು ಎಲ್ಲರೂ ಸೇರಿ ಸಾಧನೆ ಮಾಡೋಣ. ನಮ್ಮ ಬಾಬಾ ಸಾಹೇಬ್ ಅವರು ತುಂಬ ಇದು ಮಾಡಿದ್ದಾರೆ ನಮ್ಮ ದೇಶಕ್ಕೋಸ್ಕರ. ಅವರು ಸ್ಟ್ಯಾಚ್ಯೂ ಮುಂದೆ ನಿಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ನಾವು ಯಾವಾಗಲೂ ಒಟ್ಟಿಗೆ ಇರೋಣ. ನನಗೆ ಇನ್ನೂ ಸ್ವಲ್ಪ ಸಾಧನೆ ಮಾಡೋಕ್ಕೆ ನೀವು ಎಲ್ಲರೂ ಸಪೋರ್ಟ್ ಕೊಡಬೇಕು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.